ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಇಭಹಸ್ತ ಪ್ರಭ ಶೋಭನ ಪರಮೋರುಸ್ಥರಮಾಲೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಈ ಶ್ಲೋಕದಲ್ಲಿ ಲಕ್ಷ್ಮೀ ದೇವಿಯನ್ನ ಒಂದು ಭ್ರಮರ, ಭ್ರಮರಕ್ಕೆ, ಜೇನು ನೊಣಕ್ಕೆ ಭ್ರಮರ ಅಂದ್ರೆ ಆರು ಕಾಲಿರುವಂತಹ ಒಂದು ಕ್ರಿಮಿ, ಅದು ಹೂವಿನ ಮೇಲೆ ಮಕರಂದವನ್ನು ಹೀರೋದು. ಅದಕ್ಕೆ ಹೋಲಿಸಿ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಹೇಗೆ ಅಂದ್ರೆ, ಇವಹಸ್ತ ಪ್ರಭ ಶೋಭನ ಪರಮೋರುಸ್ಥ ರಮಾಲೆ ಅಂತ. ಇಭ ಅಂತ ಹೇಳಿದ್ರೆ ಆನೆ, ಆನೆಯ ಹಸ್ತ ಅಂದ್ರೆ ಆ ಒಂದು ಏನು ಆನೆಯ ದಂತ ಇರುತ್ತೆ, ಆನೆಯ ದಂತ. ಇಭಹಸ್ತ ಅಂದ್ರೆ ಆನೆಯ ದಂತ. ಅದರ ಪ್ರಭ, ಅದರ ಕಾಂತಿ ಯಾವ ರೀತಿಯಾಗಿರುತ್ತೋ ಆ ರೀತಿಯಾದಂತಹ ಕಾಂತಿ ಇರುವುದು ಅಂತ. ಯಾವುದು ಅಂದ್ರೆ ಶೋಭನ ಅಂದ್ರೆ ಅತ್ಯಂತ ಸುಂದರವಾದಂತಹ, ಪರಮ ಮತ್ತು ಶ್ರೇಷ್ಠವಾದಂತಹ, ಉರಸ್ಥಲ, ಉರುಸ್ ಉರಸ್ಥಲ ಅಂದ್ರೆ ಎದೆ, ವಕ್ಷಸ್ಥಲ, ಅಂತಹ ಅಲ್ಲಿ ಇರುವಂತಹ ಮಾ ಅಂದ್ರೆ ಲಕ್ಷ್ಮೀದೇವಿ, ಇಡೀ ಜಗತ್ತಿಗೆ ತಾಯಿಯಾದಂತಹ ಲಕ್ಷ್ಮೀದೇವಿ, ಅವಳೇ ಆಲೆ ಅಂದ್ರೆ ಭ್ರಮರ ಪಕ್ಷಿಯಂತೆ ಇದ್ದಾಳೆ. ಅಂದ್ರೆ ಅವಳೇ ನಿನಗೆ ಭ್ರಮರ ಪಕ್ಷಿ, ಜೇನು ಪಕ್ಷಿ ಅಂತ. ಒಟ್ಟು ತಾತ್ಪರ್ಯ ಇಷ್ಟು, ಪರಮಾತ್ಮನ ಮುಖ ಅದು ಒಂದು ಕಮಲದಂತೆ, ಪುಷ್ಪದಂತೆ. ಪುಷ್ಪದಲ್ಲಿ ಏನಿರುತ್ತೆ, ಆ ರಸ ಇರುತ್ತೆ. ಆ ರಸವನ್ನು ಹೀರ್ಲಿಕ್ಕೆ ಅಂತ ಭ್ರಮರ ಕೀಟ ಬರುತ್ತೆ. ಅದು ಅದರಲ್ಲಿ ಭಾರಿ ಕಾನ್ಸಂಟ್ರೇಷನ್ ಮಾಡಿ ಗಮನ ಇಟ್ಟು ಅತ್ಯಂತ ಸೂಕ್ಷ್ಮವಾಗಿ ಅದರಲ್ಲಿ ಇರುವಂತಹ ಮಕರಂದವನ್ನು ಹೀರುತ್ತೆ ಭ್ರಮರ. ಹಾಗೆ ಪರಮಾತ್ಮನ ಮುಖವು ಕೂಡ ಒಂದು ಕಮಲದಂತೆ, ಪುಷ್ಪದಂತೆ. ಹೇಗೆ ಭ್ರಮರ ಪಕ್ಷಿ ಪುಷ್ಪದಲ್ಲಿ ಹೂವಿನಲ್ಲಿ ಇರುವಂತಹ ಮಕರಂದವನ್ನು ಹೀರುತ್ತೋ ಹಾಗೆ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಮುಖ ಕಮಲದಲ್ಲಿರುವಂತಹ ಮಕರಂದವನ್ನು ಮಕರಂದವನ್ನು ಹೀರ್ತಾ ಇದ್ದಾಳೇನೋ ಅನ್ನುವಂತೆ ಪರಮಾತ್ಮನನ್ನು ಅಷ್ಟು ಗಾಢವಾಗಿ ಪ್ರೀತಿಯಿಂದಾಗಿ ನೋಡ್ತಾ ಇದ್ದಾಳೆ ಅಂತ ತಾತ್ಪರ್ಯ. ಹೇಗೆ ಭ್ರಮರ ಪಕ್ಷಿ ಮಕರಂದವನ್ನು ಹೀರುತ್ತೋ ಹಾಗೆ ಲಕ್ಷ್ಮೀದೇವಿ ಪರಮಾತ್ಮನ ಮುಖದಲ್ಲಿರುವಂತಹ ಮಕರಂದವನ್ನು ಹೀರ್ತಾ ಇದ್ದಾಳೇನೋ ಅನ್ನುವಷ್ಟು ಪ್ರೀತಿಯಿಂದ ಎವೆ ಇಕ್ಕದಂತೆ ನೋಡ್ತಾ ಇದ್ದಾಳೆ ಅಂತ ಪ್ರಧಾನ ತಾತ್ಪರ್ಯ. ಅದಕ್ಕೆ ವಿಶೇಷಣ ಇದೆಲ್ಲ. ಆ ಮಹಾಲಕ್ಷ್ಮೀ ದೇವಿ ಹೇಗಿದ್ದಾಳೆ ಅಂತ ಹೇಳಿದ್ರೆ, ಇವಹಸ್ತ ಪ್ರಭ ಶೋಭನ ಉರಸ್ಥ ಉರಸ್ಥಲ ರಮಾಲೆ, ಉರಸ್ಥ ಮಾಲೆ ಅಂತ. ಅಂದ್ರೆ ಮಹಾಲಕ್ಷ್ಮೀ ದೇವಿ ಅವಳು ಹೇಗಿದ್ದಾಳೆ? ಒಳ್ಳೆ ಆನೆಯ ದಂತ, ಆನೆಯ ದಂತ ಹೇಗೆ ಬೆಳ್ಳಗೆ ಇರುತ್ತೆ, ಬೆಳ್ಳಗೆ ಭಾರಿ ಕಾಂತಿ ಇರುತ್ತೆ. ಆ ರೀತಿಯಾಗಿ ಕಾಂತಿ ಆ ಮಹಾಲಕ್ಷ್ಮೀ ದೇವಿಯ ಕಾಂತಿ. ಪರಮಾತ್ಮನ ಕಾಂತಿ ಅದು ಬಾಲಾರ್ಕ, ಆಗತಾನೆ ಹುಟ್ಟುತ್ತಾ ಇರುವಂತಹ ಸೂರ್ಯನ ಕಾಂತಿ ಯಾವ ರೀತಿಯಾಗಿರುತ್ತೋ ಆ ರೀತಿಯಾದಂತಹ ಕಾಂತಿ ಪರಮಾತ್ಮನ ಕಾಂತಿ. ಮಹಾಲಕ್ಷ್ಮೀ ದೇವಿಯ ಕಾಂತಿ ಆನೆಯ ದಂತದಂತೆ ಬೆಳ್ಳಗಿನ ಕಾಂತಿ, ಪರಿಶುದ್ಧವಾದಂತಹ ಕಾಂತಿ. ಅಂತಹ ಇವಹಸ್ತಪ್ರಭ ಶೋಭನ ಪರಮ ಉರುಸ್ಥ ರಮಾಲೆ ಅಂತ. ಅಂತಹ ಯಾವ ಮಹಾಲಕ್ಷ್ಮೀ ದೇವಿ ಅತ್ಯಂತ ಸುಂದರವಾಗಿದ್ದಾಳೆ, ಶೋಭನ, ಅತ್ಯಂತ ಸುಂದರವತಿ, ಸೌಂದರ್ಯವತಿ ಮತ್ತು ಪರಮ ಶ್ರೇಷ್ಠಳು. ಯಾಕೆಂದ್ರೆ ಜೀವೋತ್ತಮರಾದಂತಹ ವಾಯುದೇವರು ಬ್ರಹ್ಮದೇವರಿಗಿಂತಲೂ ಶ್ರೇಷ್ಠಳಾದಂತಹವಳು ಯಾರು ಅಂದ್ರೆ ಅದು ಮಹಾಲಕ್ಷ್ಮೀ ದೇವಿ. ಯಾಕೆಂದ್ರೆ ಅವರಿಬ್ಬರಿಗೂ ನಾಶ ಇದೆ, ಅವರಿಬ್ಬರು ಮುಂದೆ ಮೋಕ್ಷಕ್ಕೆ ಹೋಗ್ತಾರೆ. ಆದರೆ ಮಹಾಲಕ್ಷ್ಮೀ ದೇವಿ ಹಾಗಲ್ಲ, ಅವಳು ನಿತ್ಯ ಮುಕ್ತಳು. ಹಾಗಾಗಿ ಅವಳು ಶ್ರೇಷ್ಠಳು, ಸರ್ವೋ ಉತ್ತಮಳು. ಅಂತಹ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಉರಸ್ಥಲ ಅಂದ್ರೆ ಎದೆ, ಎದೆಯಲ್ಲಿ ಇರುವಂತಹ ರಮಾಲೆ. ಆ ಇದರಲ್ಲಿ ಕನ್ನಡ ಪುಸ್ತಕದಲ್ಲಿ ಉರಸ್ಥಲ ಮಾಲೆ ಅಂತಾನೂ ಇದೆ, ಉರುಸ್ಥ ರಮಾಲೆ ಅಂತ ಎರಡು ಪಾಠ ಕೊಟ್ಟಿದ್ದಾರೆ. ವಿಶ್ವಪತಿ ತೀರ್ಥರ ವ್ಯಾಖ್ಯಾನದಲ್ಲಿ ಉರಸ್ಥ ರಮಾಲೆ ಅಂತಾನೆ ಇದೆ. ಅಂದ್ರೆ ಎದೆಯಲ್ಲಿ ಇರುವಂತಹ ರಮ ಅಂದ್ರೆ ಲಕ್ಷ್ಮೀದೇವಿ, ರಮ ಅಂದ್ರೆ ಲಕ್ಷ್ಮೀದೇವಿ, ಅವಳೇ ಏನಾಗಿದ್ದಾಳೆ? ಆಲಿಹಿ. ಆಲಿಹಿ ಅಂತ ಹೇಳಿದ್ರೆ ಭೃಂಗ, ಅಂದ್ರೆ ಆ ಆರು ಕಾಲುಳ್ಳಂತಹ ಒಂದು ಕೀಟ, ಹೂವಿನ ಮೇಲೆ ಮಕರಂದವನ್ನು ಹೀರುವಂತಹ ಕೀಟ, ಅದಕ್ಕೆ ಆಲಿ ಅಂತ ಹೆಸರು. ಅಂತಹ ಮಹಾಲಕ್ಷ್ಮೀ ದೇವಿಯನ್ನು ಉಳ್ಳವನೇ ಆಲೆ ಅಂತ ಪರಮಾತ್ಮಗೆ ಸಂಬೋಧನೆ. ಒಳ್ಳೆ ಆನೆಯ ದಂತದಂತೆ ಸುಂದರ ಕಾಂತಿ ಉಳ್ಳಂತಹ ಎಲ್ಲರಿಗಿಂತಲೂ ಶ್ರೇಷ್ಠಳಾದಂತಹ ಯಾವ ಮಹಾಲಕ್ಷ್ಮೀ ದೇವಿ ನಿನಗೆ ಆ ದುಂಬಿಯಂತೆ ಭೃಂಗದಂತೆ ಇದ್ದಾಳೆ. ಅಂತಹ ಪರಮಾತ್ಮನೇ ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ತಿಳಿಸಿಕೊಡು ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಶ್ಲೋಕದಲ್ಲಿ ಒಟ್ಟು ಇಬ್ಬರ ಮಹಾತ್ಮೆ ಎಂಬುದು ನಮಗೆ ಗೊತ್ತಾಗುತ್ತೆ. ಒಂದು, ಆ ಪರಮಾತ್ಮನಲ್ಲಿ ಗಟ್ಟಿಯಾದಂತಹ ಭಕ್ತಿಯನ್ನು ಇಟ್ಟಂತಹ ಮಹಾಲಕ್ಷ್ಮೀ ದೇವಿಯ ಮಹಿಮೆ, ಅವಳ ಭಕ್ತಿ. ಅವಳು ಯಾರನ್ನು ಭಕ್ತಿ ಮಾಡ್ತಾ ಇದ್ದಾಳೆ? ಪರಮಾತ್ಮನನ್ನು ಭಕ್ತಿ ಮಾಡ್ತಾ ಇದ್ದಾಳೆ. ಹಾಗಾಗಿ ಪರಮಾತ್ಮನ ಮಹಿಮೆ, ಇಬ್ಬರ ಮಹಿಮೆಯನ್ನು ತಿಳಿಸಿಕೊಡುವಂತಹ ಈ ಶ್ಲೋಕದಲ್ಲಿ ಕೊನೆಗೆ ಯಥಾವತ್ತಾಗಿ ಆಚಾರ್ಯರು ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ ಅಂತ ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿಕೊಡು ಎಂಬುದಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನದ್ದು ಹನ್ನೆರಡನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಸನೋತ್ಫುಲ್ಲ ಸುಪುಷ್ಪಕ ಸಮವರ್ಣಾವರಣಾಂತೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ. ಪರಮಾತ್ಮ ಹೇಳ್ತಾ ಇದ್ದಾರೆ, ಅಸನೋತ್ಫುಲ್ಲ ಅಂದ್ರೆ ಅಸನ ಅಂದ್ರೆ ಈ ಹೊನ್ನೆ ಮರ ಅಂತ. ಅಸನ ಉತ್ಫುಲ್ಲ, ಹೊನ್ನೆ ಮರದಲ್ಲಿ ಉತ್ಫುಲ್ಲ ಅಂದ್ರೆ ಅರಳಿದಂತಹ, ಸುಪುಷ್ಪಕ ಒಳ್ಳೆ ಪುಷ್ಪ. ಅದು ಹೇಗೆ ಅಂತೆ, ಈಗ ಹೂವು ಹೊರಗಡೆ ಬಂದು ಅರಳುತ್ತೆ, ಆದರೆ ಆ ಅಸನ ಪುಷ್ಪದ ವಿಶೇಷ ಏನು ಅಂತ ಹೇಳಿದ್ರೆ ಅದು ಒಳಗಡೆನೆ ಅರಳಿ ಅರಳಿರುತ್ತೆ. ಹಾಗೆ ಒಂದು ವಿಶೇಷ ಪುಷ್ಪ ಅದು ಅಸನ ಪುಷ್ಪ. ಅಸನ ಪುಷ್ಪಕ್ಕೆ ಇನ್ನೊಂದು ಹೆಸರು ಹ್ಮ್ ಬಂದೂಕ ಪುಷ್ಪ ಅಂತ ಸಂಸ್ಕೃತದಲ್ಲಿ ಇನ್ನೊಂದು ಹೆಸರು ಅದಕ್ಕೆ. ಹಾಗೆ ಅಂತಹ ಹೊನ್ನೆ ಮರದ ಹೂವು ಯಾವ ರೀತಿಯಾಗಿ ಒಳ್ಳೆ ಅರಳಿ ಚೆನ್ನಾಗಿ ಕಾಂತಿಯಿಂದ ಕೂಡಿರುತ್ತೋ ಅಂತಹ ಕಾಂತಿ ಯಾವುದಕ್ಕೆ ಇದೆ ಅಂದ್ರೆ ಪರಮಾತ್ಮನಿಗೆ ಅಲ್ಲ, ಪರಮಾತ್ಮ ಹೊತ್ತುಕೊಂಡಿರುವಂತಹ ಆವರಣಕ್ಕೆ. ಆವರಣಿ ಆವರಣ ಅಂತ ಹೇಳಿದ್ರೆ ಮೈ ಮೇಲೆ ಹೊತ್ತುಕೊಂಡಿರುವಂತಹ ಬಟ್ಟೆ. ಅಂದರೆ ಪರಮಾತ್ಮ ಹೊತ್ತುಕೊಂಡಿರುವಂತಹ ಉತ್ತರೀಯ ವಸ್ತ್ರ, ಹೊತ್ತುಕೊಂಡಿರುವಂತಹ ಬಟ್ಟೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅಸನೋತ್ ಅಂತೆ ಅಸನೋತ್ಫುಲ್ಲ ಸುಪುಷ್ಪಕ ಸಮವರ್ಣ ಅಂತ. ಒಳಗಡೆನೆ ಅರಳುವಂತಹ ಹೊನ್ನೆ ಮರದ ಹೂವು ಅದರ ಕಾಂತಿ ಯಾವ ರೀತಿಯಾಗಿ ಹೊಳಿತಾ ಇರುತ್ತೋ ಆ ರೀತಿಯಾದಂತಹ ಕಾಂತಿ ಪರಮಾತ್ಮ ಹೊತ್ತುಕೊಂಡಿರುವಂತಹ ವಸ್ತ್ರಕ್ಕೆ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ವಸ್ತ್ರವನ್ನು ಹೊತ್ತುಕೊಂಡಂಥವನೇ ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಟ್ಟು ಅನುಗ್ರಹವನ್ನು ಮಾಡು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಅಂತಹ ಒಳ್ಳೆ ಪೀತಾಂಬರವನ್ನು ಧಾರಣೆ ಮಾಡಿದಂಥವನು ಪರಮಾತ್ಮ ಎಂಬುದಾಗಿ ತಾತ್ಪರ್ಯ. ಮುಂದಿನದ್ದು ಹದಿಮೂರನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಶತಮೋದೋದ್ಭವ ಸುಂದರ ವರಪದ್ಮೋತ್ತಿಥನಾಭೇ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಶತಮೋದೋದ್ಭವ ಸುಂದರ ವರಪದ್ಮೋತ್ತಿತ ನಾಭೆ ಅಂತ ಪರಮಾತ್ಮನ ನಾಭಿಯನ್ನು, ಹೊಕ್ಕಳನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶತಮೋದ ಅಂತ ಹೇಳಿದ್ರೆ ಬ್ರಹ್ಮದೇವರು ಅಂತ. ಯಾಕೆಂದ್ರೆ ಶತಾನಂದೋ ರಜೋಮೂರ್ತಿ ಸತ್ಯಕೋ ಹಂಸವಾಹನಃ ಅಂತ ಬ್ರಹ್ಮದೇವರ ಹೆಸರುಗಳನ್ನು ಹೇಳಬೇಕಾದ್ರೆ ಶತಾನಂದ ಅಂತ ಬ್ರಹ್ಮದೇವರ ಹೆಸರು ಅಂತ ಹೇಳಿದ್ದಾರೆ. ಆನಂದ ಮೋದ ಎರಡು ಒಂದೇ ಪದಗಳು. ಅಂತಹ ಶತಮೋದ ಬ್ರಹ್ಮದೇವರು ಉದ್ಭವ, ಹುಟ್ಟಿದ್ದು ಎಲ್ಲಿಂದ? ಪರಮಾತ್ಮನ ನಾಭಿ ಕಮಲದಿಂದಾಗಿ, ಹಾಗಾಗಿ ನಾಭಿಯಿಂದಾಗಿ. ಅಂತಹ ಶತಮೋದೋದ್ಭವ ಉದ್ಭವ, ಅವರ ಹುಟ್ಟಿಗೆ ಕಾರಣವಾದಂಥದ್ದು ನಾಭಿ ಕಮಲ. ಅಂತಹ ಶತಮೋದೋದ್ಭವ ಸುಂದರ, ಅತ್ಯಂತ ಸುಂದರವಾದಂತಹ ಮತ್ತು ವರ ಅಂದ್ರೆ ಶ್ರೇಷ್ಠವಾದಂತಹ ಪದ್ಮ, ಆ ಪದ್ಮಕ್ಕೆ ಕಮಲಕ್ಕೆ ಉತ್ತಿಥ, ಅದು ಹುಟ್ಟಲಿಕ್ಕೆ ಕಾರಣವಾದದ್ದು ಯಾವುದು? ನಾಭಿ ಅಂದ್ರೆ ಹೊಕ್ಕಳು. ಅಂತಹ ಹೊಕ್ಕಳುಳ್ಳಂಥವನೇ ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿಕೊಡು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ನಾಭಿಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆ ನಾಭಿಯ ಹೊಕ್ಕಳಿನ ವೈಶಿಷ್ಟ್ಯ ಏನು ಅಂದ್ರೆ, ಅದು ಸಾಮಾನ್ಯ ಹೊಕ್ಕಳಲ್ಲ, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದಂಥದ್ದು. ಚತುರ್ಮುಖ ಬ್ರಹ್ಮದೇವರು ಹುಟ್ಟಿದ್ದು ಕಮಲದಲ್ಲಿ. ಆ ಕಮಲ ಹುಟ್ಟಿದ್ದು ಎಲ್ಲಿ ಅಂತ ಹೇಳಿದ್ರೆ, ಆ ಕಮಲ ಅದು ಆ ಸುಂದರ ವರ, ಅತ್ಯಂತ ಸುಂದರವಾದದ್ದು, ನೋಡಲಿಕ್ಕೆ ಅತ್ಯಂತ ನಯನ ಮನೋಹರವಾದಂತಹ ಸುಂದರ ಪುಷ್ಪ. ಅಷ್ಟು ಮಾತ್ರ ಅಲ್ಲ, ಕೆಲವೊಂದು ಪುಷ್ಪಗಳು ನೋಡ್ಲಿಕ್ಕೆ ಚೆನ್ನಾಗಿರ್ತವೆ, ಆದ್ರೆ ದೇವರಿಗೆ ಏರಿಸ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದು ಹೂಗಳಿರ್ತವೆ. ಇದು ಹಾಗಲ್ಲ, ಅತ್ಯಂತ ಸುಂದರವಾದದ್ದು ಮತ್ತು ವರ ಅಂದ್ರೆ ಶ್ರೇಷ್ಠವಾದದ್ದು, ಅತ್ಯಂತ ಶ್ರೇಷ್ಠವಾದಂತಹ ಉತ್ಕೃಷ್ಟವಾದಂತಹ ಸುಂದರವಾದಂತಹ ಪದ್ಮ ನಾಭಿ ಕಮಲ ಎಂಬುದು ಇಡೀ ಜಗತ್ತಿನ ಹುಟ್ಟಿಗೆ ಕಾರಣವಾದಂತಹ ಕಮಲ ಎಂಬುದು ನಿನ್ನ ಸುಂದರವಾದಂತಹ ನಾಭಿಯಿಂದಾಗಿ, ಹೊಕ್ಕಳಿನಿಂದಾಗಿ ಹುಟ್ಟಿತು. ಅಂತಹ ಶ್ರೇಷ್ಠವಾದಂತಹ ಹೊಕ್ಕಳುಳ್ಳಂತಹ ಪರಮಾತ್ಮನೇ, ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಟ್ಟು ಅನುಗ್ರಹವನ್ನು ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಆಚಾರ್ಯರು. ಮುಂದಿನದ್ದು ಪರಮಾತ್ಮನ ಕುಕ್ಷಿಯನ್ನು, ಹೊಟ್ಟೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಜಗದಾಗೂಹಕ ಪಲ್ಲವ ಸಮಕುಕ್ಷೇ ಶರಣಾದೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಪರಮಾತ್ಮನ ಕುಕ್ಷಿ, ಹೊಟ್ಟೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅದು ಜಗದಾಗೂಹಕ. ಆಗೂಹಕ ಅಂತ ಹೇಳಿದ್ರೆ ಮುಚ್ಚುವುದು. ಪರಮಾತ್ಮನ ಹೊಟ್ಟೆ ಯಾವುದನ್ನು ಮುಚ್ಚುತ್ತೆ ಅಂತ ಹೇಳಿದ್ರೆ ಜಗದಾಗೂಹಕ. ಪ್ರಳಯ ಕಾಲದಲ್ಲಿ ಇಡೀ ಜಗತ್ತನ್ನೇ, ಬ್ರಹ್ಮಾಂಡವನ್ನೇ ಪರಮಾತ್ಮ ತನ್ನ ಹೊಟ್ಟೆಯೊಳಗಡೆ ಮುಚ್ಚಿಟ್ಟುಕೊಳ್ಳುತ್ತಾನೆ. ಹೀಗಾಗಿ ಇಡೀ ಜಗತ್ತನ್ನೇ ಮುಚ್ಚುವಂತಹ ಪಲ್ಲವ ಸಮಕುಕ್ಷೆ. ಪಲ್ಲವ ಸಮಕುಕ್ಷೆ ಅಂತ, ಪಲ್ಲವ ಅಂತ ಹೇಳಿದ್ರೆ ಆ ಆಗ ತಾನೇ ಹುಟ್ಟುತ್ತಾ ಇರುವಂತಹ ಎಲೆಗಳು, ಚಿಗುರು ಎಲೆ ಅಂತ ಹೇಳ್ತಲ್ಲ ಆ ರೀತಿ ಆಗ ತಾನೇ ಹುಟ್ಟುತ್ತಾ ಇರುವಂತಹ, ಅದು ಒಂಥರ ಕೆಂಪು, ಒಂಥರ ಲೈಟ್ ಆಗಿ ಬಿಳಿ, ಲೈಟ್ ಆಗಿ ಹಸಿರು, ಆ ರೀತಿ ಬಣ್ಣ ಇರುತ್ತೆ ಆಗ ತಾನೇ ಹುಟ್ಟುತ್ತಾ ಇರುವಂತಹ ಚಿಗುರು ಎಲೆಗಳು. ಅದಕ್ಕೆ ಪಲ್ಲವ ಎಂಬುದಾಗಿ ಕರೀತಾರೆ. ಪರಮಾತ್ಮನ ಹೊಟ್ಟೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಪಲ್ಲವ ಸಮಕುಕ್ಷೆ. ಆ ಪಲ್ಲವ ಎಂಬುದು ಎಷ್ಟು ಮೃದುವಾಗಿ ಇರುತ್ತೆ, ಅದು ತುಂಬಾ ಮೃದು ಇರುತ್ತೆ. ಎಲೆ ದೊಡ್ಡದಾದ್ಮೇಲೆ ಸಂಪೂರ್ಣ ಹಸಿರಾದ ಮೇಲೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆದರೆ ಆಗ ತಾನೇ ಹುಟ್ಟುತ್ತಾ ಇರುವಂತಹ ಚಿಗುರು ಎಲೆ ತುಂಬಾ ಮೃದುವಾಗಿ ಇರುತ್ತೆ, ಅಷ್ಟೇ ನೋಡ್ಲಿಕ್ಕೆ ಸುಂದರವಾಗಿ ಇರುತ್ತೆ. ಪರಮಾತ್ಮನ ಹೊಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಪಲ್ಲವ ಸಮಕುಕ್ಷೆ. ಆ ಆಗ ತಾನೇ ಹುಟ್ಟುತ್ತಾ ಇರುವಂತಹ ಎಲೆ ಎಷ್ಟು ಸುಂದರವಾಗಿ ಇರುತ್ತೋ, ಎಷ್ಟು ಮೃದುವಾಗಿ ಇರುತ್ತೋ, ನಿನ್ನ ಹೊಟ್ಟೆಯು ಕೂಡ ಅಷ್ಟೇ ಮೃದುವಾಗಿ ಸುಂದರವಾಗಿ ಇದೆ ಅಂತ. ಅಂದ್ರೆ ಇಡೀ ಹದಿನಾಲ್ಕು ಲೋಕಗಳನ್ನು ತನ್ನ ಹೊಟ್ಟೆಯ ಒಳಗಡೆ ಹೊತ್ತುಕೊಂಡಿದ್ದರೂ ಕೂಡ ಪರಮಾತ್ಮನ ಹೊಟ್ಟೆ ಅತ್ಯಂತ ಮೃದುವಾಗಿ ಇದೆ. ಯಾವುದೇ ರೀತಿಯಾದಂತಹ ಕಾಠಿಣ್ಯ, ಗಟ್ಟಿಯಾಗೋದು, ರಫ ರಫ್ ಅಂತ ಹೇಳ್ತೀವಲ್ಲ ಆ ರೀತಿ ಯಾವುದೂ ಇಲ್ಲ. ಅತ್ಯಂತ ಮೃದುವಾಗಿ, ಮೊದಲು ಯಾವ ರೀತಿಯಾಗಿ ಸುಂದರವಾಗಿ ತೆಳ್ಳಗೆ ಇತ್ತೋ ಈಗಲೂ ಕೂಡ ಅದೇ ರೀತಿಯಾಗಿ ತೆಳ್ಳಗೆ ಸುಂದರವಾಗಿ ಮೃದುವಾಗಿ ಪರಮಾತ್ಮನ ಹೊಟ್ಟೆ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂತಹ ಹೊಟ್ಟೆಯುಳ್ಳಂಥವನೇ ಮತ್ತು ಶರಣಾದೆ. ಶರಣಾದೆ ಅಂತ ಹೇಳಿದ್ರೆ, ಶರಣ ಅಂತ ಹೇಳಿದ್ರೆ ರಕ್ಷಣೆ ಮಾಡುವುದು ಅಂತ. ಜಗತ್ತನ್ನು ರಕ್ಷಣೆ ಮಾಡುವವರು ಬ್ರಹ್ಮ, ರುದ್ರ, ವಾಯು ಮುಂತಾದಂತಹ ಸಕಲ ದೇವಾನುದೇವತೆಗಳು. ಆ ಎಲ್ಲ ದೇವಾನುದೇವತೆಗಳಿಗೂ ಕೂಡ ನೀನೇನಾಗಿದ್ದೀಯ, ಆದೆ, ಅವರಿಗೂ ಕಾರಣನಾಗಿದ್ದೀಯಾ ಅಂತ. ಅಂದ್ರೆ ಜಗತ್ತನ್ನು ರಕ್ಷಣೆ ಮಾಡುವಂತಹ ಶೇಷ, ಗರುಡ, ವಾಯು, ರುದ್ರ ಮುಂತಾದಂತಹ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಆದಿಯಾದಂಥವನು, ಕಾರಣ ಆದಂಥವನು ನೀನು. ಅಂತಹ ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಹೊಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಇಡೀ ಜಗತ್ತನ್ನೇ ತನ್ನ ಒಳಗಡೆ ಮುಚ್ಚಿಟ್ಟುಕೊಳ್ಳುವಂತಹ ದಿವ್ಯವಾದಂತಹ ಹೊಟ್ಟೆ. ಆದರೆ ನೋಡಲಿಕ್ಕೆ ಅಷ್ಟೇ ಸುಂದರ, ಅಷ್ಟೇ ಮೃದು, ಅಷ್ಟೇ ತೆಳ್ಳಗೆ ಇರುವಂತಹ ಪಲ್ಲವ ಸಮಾ ಪಲ್ಲವ ಸಮಕುಕ್ಷೆ ಅಂದ್ರೆ ಚಿಗುರು ಎಲೆಯಂತೆ ಒಳ್ಳೆ ಕಾಂತಿ ಉಳ್ಳಂತಹ ಹೊಟ್ಟೆ, ಅದು ಪರಮಾತ್ಮನ ಹೊಟ್ಟೆ. ಅಷ್ಟು ಮೃದುವಾದಂತಹ ಹೊಟ್ಟೆ. ಅಷ್ಟು ಮಾತ್ರ ಅಲ್ಲ, ಅಂತಹ ಪರಮಾತ್ಮ ಶರಣಾದೆ ಅಂದ್ರೆ ಇಡೀ ಎಲ್ಲ ಬ್ರಹ್ಮರುದ್ರಾದಿ ದೇವತೆಗಳಿಗೆ ಕಾರಣನಾದಂಥವನು ಅಂತ. ಇನ್ನೊಂದು ಅರ್ಥ, ಆ ಪರಮಾತ್ಮನ ಹೊಟ್ಟೆಯೇನೇ ಇಡೀ ಜಗತ್ತಿಗೆ ರಕ್ಷಕರಾದಂತಹ ಬ್ರಹ್ಮಾದಿ ದೇವತೆಗಳಿಗೆ ಕಾರಣ ಅಂತ. ಯಾಕೆಂದ್ರೆ ಆ ಪರಮಾತ್ಮನ ಹೊಟ್ಟೆ ಎಲ್ಲಿ ಇರುವಂತದ್ದು ಹೊಕ್ಕಳು, ಆ ಹೊಕ್ಕಳಿನಿಂದಾಗಿ ಬಂದದ್ದು ಯಾವುದು? ಕಮಲ. ಅದರಿಂದ ಬಂದದ್ದು ಬ್ರಹ್ಮದೇವರು, ಅವರಿಂದ ಮತ್ತೆ ಮುಂದೆ ಸೃಷ್ಟಿ ಪ್ರಾರಂಭ ಆಯಿತು. ಹೀಗೆ ಒಂದರ್ಥದಲ್ಲಿ ಪರಮಾತ್ಮನ ಹೊಟ್ಟೆಯೇನೆ ಇಡೀ ಜಗತ್ತಿನ ಸೃಷ್ಟಿಗೆ ಪ್ರಧಾನ ಕಾರಣ. ಹಾಗಾಗಿ ಶರಣಾದೆ ಅಂತ ಅದು ಎರಡು ಕಡೆ ಇಟ್ಕೊಳ್ಬಹುದು. ಒಂದು ಪರಮಾತ್ಮ ಜಗತ್ತಿನ ಸೃಷ್ಟಿಗೆ ಕಾರಣ ಅಂತ ಇಟ್ಟುಕೊಳ್ಬಹುದು, ಇನ್ನೊಂದು ಹೊಟ್ಟೆಯನ್ನು ಹೇಳ್ತಾ ಇದ್ದೀವಿ, ಅದರಿಂದಾಗಿ ಪರಮಾತ್ಮನ ಹೊಟ್ಟೆಯೇನೆ ಎಲ್ಲದರ ಎಲ್ಲದಕ್ಕೂ ಕೂಡ ಆದಿ ಕಾರಣ, ಅಂದ್ರೆ ಹುಟ್ಟಲಿಕ್ಕೆ ಕಾರಣವಾದದ್ದು ಅಂತ. ಅಂತಹ ಸುಂದರವಾದಂತಹ ಹೊಟ್ಟೆ ಉಳ್ಳವನೇ ನೀನು ಚರಿತಂ ಜ್ಞಾಪಯ ಮೇತೆ, ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿ ಅನುಗ್ರಹವನ್ನು ಮಾಡು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹದಿನೈದನೇ ಶ್ಲೋಕ ನಾ ಹೇಳ್ತೇನೆ, ನೀವು ಹೇಳಿ. ಜಗದಂಬಾಮಲ ಸುಂದರ ಗೃಹವಕ್ಷೋ ವರಯೋಗಿನ್ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಆ ಪರಮಾತ್ಮನ ವಕ್ಷ ಅಂದ್ರೆ ಎದೆ ಭಾಗ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಜಗದಂಬಾಮಲ ಸುಂದರ ಗೃಹವಕ್ಷ. ಜಗದ ಅಂಬ, ಅಂಬ ಅಂತ ಹೇಳಿದ್ರೆ ತಾಯಿ, ಜಗದಂಬ ಅಂತ ಹೇಳಿದ್ರೆ ಜಗತ್ತಿಗೆ ತಾಯಿಯಾದಂತಹ ಮಹಾಲಕ್ಷ್ಮೀ ದೇವಿ. ಅವಳ ಅಮಲ, ಅಮಲ ಅಂತ ಹೇಳಿದ್ರೆ ನಾವು ಹಿಂದೆ ಅನೇಕ ಸಲ ಕೇಳಿದಂತೆ ಮಲ ಅಂದ್ರೆ ದೋಷ, ಅಮಲ ಅಂದ್ರೆ ದೋಷರಹಿತವಾದದ್ದು, ಪರಿಶುದ್ಧವಾದಂತಹ, ಮತ್ತೆ ಸುಂದರ, ಅತ್ಯಂತ ಸುಂದರವಾದಂತಹ ಗೃಹ ಅಂದ್ರೆ ಮನೆ.
ವಾಸ ಮಾಡುವಂತಹ ಸ್ಥಳ ಅದು ಯಾವುದು ಅಂದ್ರೆ ವಕ್ಷೋವರ ಯೋಗಿನ್. ಅಂದ್ರೆ ವಕ್ಷೋವರ ಅಂದ್ರೆ ಪರಮಾತ್ಮನ ವಕ್ಷಸ್ಥಳ, ಅದು ಶ್ರೇಷ್ಠವಾದದ್ದು. ಅಂತಹ ಶ್ರೇಷ್ಠ ವಕ್ಷಸ್ಥಳದ ಯೋಗ, ಯೋಗ ಅಂದ್ರೆ ಸಂಬಂಧ ಅಂತ. ನಾವು ಕೆಲವೊಂದು ಸಲ ಹೇಳೋಕಾದ್ರೆ ಹೇಳ್ತೇವೆ, ಯಾವ್ದಾದ್ರು ಒಂದು ವಸ್ತು ಅಥವಾ ವ್ಯಕ್ತಿ ಸಿಗದೆ ಏನು ಯೋಗ ಇಲ್ಲ ಬಿಡು ಅಂತ, ಅಂದ್ರೆ ಸಂಬಂಧ ಇಲ್ಲ ಬಿಡು ಅಂತ. ಹಾಗೆ ಆ ವಕ್ಷಸ್ಥಳದ ಸಂಬಂಧ ಉಳ್ಳಂಥವನು ಪರಮಾತ್ಮ ಅಂತ, ಅಂದ್ರೆ ಪರಮಾತ್ಮನ ವಕ್ಷಸ್ಥಳ ಅದು ಅಂತ ತಾತ್ಪರ್ಯ. ಆ ತಾತ್ಪರ್ಯ ಅಂದ್ರೆ ಅದು ಹೇಗಿದೆ ಅಂತ ಹೇಳಿದ್ರೆ, ಪರಮಾತ್ಮನ ವಕ್ಷಸ್ಥಳ ಅದು ಜಗದಂಬಾಮಲ, ಇಡೀ ಜಗತ್ತಿಗೆ ತಾಯಿಯಾದಂತಹ ಮಹಾಲಕ್ಷ್ಮೀ ದೇವಿ ಅವಳು ಏನ್ ಮಾಡಿದ್ದಾಳೆ, ಅದರಲ್ಲಿ ವಾಸವಾಗಿದ್ದಾಳೆ. ಯಾವ ಪರಮಾತ್ಮನ ವಕ್ಷಸ್ಥಳದಲ್ಲಿ. ಆ ವಕ್ಷಸ್ಥಳ ಹೇಗಿದೆ ಅಂತ ಹೇಳಿದ್ರೆ ಅಮಲ ಮತ್ತು ಸುಂದರ, ನಿರ್ದುಷ್ಟವಾದಂತಹ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಪರಿಶುದ್ಧವಾದ ಪರಿಶುದ್ಧವಾಗಿದೆ. ಅದೇ ರೀತಿಯಾಗಿ ಸುಂದರ, ಅತ್ಯಂತ ಸುಂದರವಾಗಿದೆ. ಹೀಗೆ ಯಾವುದೇ ದೋಷ ಇಲ್ಲದೆ ಇರುವಂತಹ, ನೋಡಲಿಕ್ಕೆ ಅತ್ಯಂತ ಸುಂದರವಾದಂತಹ ಲಕ್ಷ್ಮೀದೇವಿ, ಇಡೀ ಜಗತ್ತಿಗೆ ತಾಯಿಯಾದಂತಹ ಲಕ್ಷ್ಮೀದೇವಿ ವಾಸ ಮಾಡುವಂತಹ ಉತ್ತಮವಾದಂತಹ ವಕ್ಷಸ್ಥಳ ಉಳ್ಳವನೇ, ಎದೆ ಉಳ್ಳವನೇ, ನೀನು ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಟ್ಟು ಅನುಗ್ರಹವನ್ನು ಮಾಡು. ನಿನ್ನ ಚರಿತಂ ಜ್ಞಾಪಯ ಮೇತೆ, ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಡು ಅಂತ. ಮತ್ತೆ ಅದು ಕರುಣಾಪೂರ್ಣ ವರಪ್ರದ, ಕರುಣಾ ಸಮುದ್ರನೇ ವರಪ್ರದ, ಬೇಡಿದಂತಹ ವರವನ್ನು ಕೊಡುವಂತವನೇ, ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಟ್ಟು ಅನುಗ್ರಹವನ್ನು ಮಾಡು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಒಟ್ಟು ಹದಿನೈದು ಶ್ಲೋಕಗಳ ಚಿಂತನೆ ಮುಗಿಯುತ್ತೆ. ಇನ್ನು ಉಳಿದ ನಾಲ್ಕು ಶ್ಲೋಕಗಳ ಚಿಂತನೆಯನ್ನು ನಾಳೆ ದಿವಸದ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.